ಸಬ್ಮಿಷನ್ ಮಾಡ್ತಾ ಇದೀವಿ,
ಇಲ್ಲ, ಆ ರೀತಿ ಆಗಲ್ಲ. ಕೋರ್ಟ್ ಆದೇಶ, ಕೋರ್ಟ್ ಆದೇಶ ನಂದಲ್ಲ.
ವೇಟ್ ಮಾಡಿ. ಈಗ ಆಲ್ರೆಡಿ ನಾವು ಲೆಟರ್ ರೆಡಿ ಮಾಡ್ತಾ ಇದ್ದೀವಿ, ಕರೆಸ್ಪಾಂಡೆನ್ಸ್ ಮಾಡಿರೋದನ್ನ
ಅಲ್ಲ ಅಲ್ಲ, ನೀವು ಆದೇಶ ತರ್ತೀರಿ ಅಂತ ನಾವು ಕಾಯ್ಕೊಂಡು ಕೂತ್ಕೊಳ್ಳೋದ?
ವೇಟ್ ಮಾಡಿ.
ಅಲ್ಲ, ಇಲ್ಲಾರ ಉಂಟಾ?
ನೀವು ಅಟ್ಯಾಚ್ಮೆಂಟ್ ಮಾಡಿಸಿರೋದೇ ತಪ್ಪಿದೆ. ಈಗ ಭೂ ಕೋರಿಕೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಏನ್ ಕೊಡಕ್ಕಾಗತ್ತೆ?
ಅಲ್ಲ, ಕೋರ್ಟ್ ಅಲ್ಲ ಕೋರ್ಟ್ ಅಲ್ಲ ಕೋರ್ಟ್ ಮುಂದೆ ಹೇಳ್ಕೊಳ್ಳಿ ನೀವು ಮಾಡ ಜಡ್ಜ್ ಅಲ್ಲ, ಜಡ್ಜಿಗೆ ಹೇಳ್ಕೊಳ್ಳಿ ನೀವು ಮಾಡಿದ್ರೆ ತಪ್ಪು ಅಂತ ಹೇಳಿ.
ಅವ್ರು ಕೊಡ್ಬೇಕಲ್ವಾ? ನೀವು ಅಟ್ಯಾಚ್ಮೆಂಟ್ ಮಾಡುವಾಗ ಭೂ ಕೋರಿಕೆ ಇಲಾಖೆ ಅಟ್ಯಾಚ್ ಮಾಡಿಸಿ, ತಪ್ಪಲ್ಲ. ನೀವು ಅಟ್ಯಾಚ್ಮೆಂಟ್ ನೀವೆಲ್ಲ ಏನಂತ ಗೊತ್ತಾ, ಎಸ್ ಎಲ್ ಎ ಓದ್ ಏನಿರಂದ್ರೆ ಭೂ ಕೋರಿಕೆ ಇಲಾಖೆ ದುಡ್ಡು ಕೊಟ್ಟರೆಲ್ಲ ಕೊಡಕ್ಕಾಗೋದು, ಅವ್ರದ್ದು ಅಟ್ಯಾಚ್ ಮಾಡಿಸ್ಬೇಕು.
ಅಲ್ಲ, ನೀವು ಹೇಳಿ ಆಯ್ತು, ಕೋರ್ಟ್ ಮುಂದೆ ಸರ್, ಕೋರ್ಟ್ ಮುಂದೆ ಹೇಳಿ ಸರ್, ಕೋರ್ಟ್ ಮುಂದೆ ಹೇಳಿ ಸರ್.
ಆಯ್ತು, ಸಬ್ಮಿಷನ್ ಮಾಡ್ತೀವಿ, ವೇಟ್ ಮಾಡಿ.
ಕೋರ್ಟ್ ಮುಂದೆ ಹೇಳಿ, ನಾವೇನಿಲ್ಲ ಅನ್ನೋದಿಲ್ಲ. ಕೋರ್ಟ್ ಮುಂದೆ.
ನಿಮ್ಮ ಕಾರ್ ಅಟ್ಯಾಚ್ ಮಾಡಿದ್ವಿ, ಕೋರ್ಟ್ ಆದೇಶದ ರೀತಿ ಅಮೌಂಟ್ ಕೊಡಬೇಕು, ಅದರಿಂದ ಅಟ್ಯಾಚ್ ಮಾಡಿದ್ವಿ. ಎ ಸಿ ಅವ್ರಿಗೆ ಕಳಿಸಿದ್ದೆ ಕಟ್ಟಲಿಕ್ಕೆ ಅಂತ ಅಂದರು. ಆಯಿತು, ಕಟ್ಟಿದ್ರೆ ನಮ್ಮದೇನಿಲ್ಲ ಬಿಡ್ತೀವಿ ಅಂತ ಹೇಳಿದ್ನಿ ಅಷ್ಟೇ.
ಹ್ಞೂ ಎಷ್ಟು ಏನು ಏನಕ್ಕಾಗಿ ಇದಾಗಿತ್ತು ಅದೊಂಚೂರು ಗಟ್ಟಿ
ಇದು ಭಕ್ತರವಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತ್ನಾಲ್ಕು ಬಾರ್ ಒಂದರಲ್ಲಿ ಹತ್ತುವರೆ ಗುಂಟೆ ಜಮೀನನ್ನು ಯಗಚಿ ನಾಲೆಗಾಗಿ ಸ್ವಾಧೀನಪಡಿಸ್ಕೊಂಡಿದ್ದರು.
ಹ್ಞೂ
ಸುಮಾರು ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಸ್ ಹಾಕಿದ್ದು, ಆದೇಶ ಆಗಿದೆ. ಒಂದು ಎಕ ಒಂದು ಗುಂಟೆಗೆ ನಲ್ವತ್ತು ಸಾವಿರ ಆದೇಶ ಆಗಿದೆ. ಟೋಟಲಿ ಈ ಕೇಸ್ನಲ್ಲಿ ಹತ್ತುವರೆ ಗುಂಟೆ ಸ್ವಾಧೀನಪಡಿಸ್ಕೊಂಡಿದ್ರು. ಈಗ ಹನ್ನೊಂದು ಲಕ್ಷದ ಇಪ್ಪತ್ತು ಇಪ್ಪತ್ತೆರಡು ಲಕ್ಷದ ಐನೂರ ಇಪ್ಪತ್ತೊಂಬತ್ತು ರೂಪಾಯಿ ಕಟ್ಟಬೇಕು.
ಹ್ಞೂ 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 ಹ್ಞೂ
ಹನ್ನೊಂದು ಲಕ್ಷದ ಐ ಇಪ್ಪತ್ತೆರಡು ಲಕ್ಷ ಹನ್ನೊಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರೂಪಾಯಿ ದುಡ್ಡನ್ನು ಕಟ್ಟಬೇಕು. ಅದನ್ನು ಈಗ ಕಟ್ತೀವಿ ಅಂತ ಹೇಳಿದರೆ, ಕಟ್ಟಿದರೆ ನಾವು ಕಾರ್ ಬಿಟ್ಟು ಹೋಗ್ತೀವಿ.
ಹ್ಞೂ ಈಗ ಅದಕ್ಕೆ ಒಪ್ಕೊಂಡಾರ ಅವರು ಕಟ್?
ಅವರೇ ಕ ಒಪ್ಕೊಂಡಿದ್ದಾರೆ.
ಓಕೆ,
ಡಿ ಸಿ ಅವರೇ ಒಪ್ಕೊಂಡಿದ್ದಾರೆ.
ನಿಮ್ಮ ಹೆಸರು?
ಮಂಜುನಾಥ್.